ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಬಂದು ಈ ಸ್ವಯಂ ಘೋಷಿತ ಅಂತೆಲ್ಲ ಹೇಳ್ಬೋದು. ಮುಖ್ಯಮಂತ್ರಿಗಳು ನಾನು ಅಹಿಂದ ನಾಯಕ ಅಂತೇಳಿ ಸ್ವಯಂ ಘೋಷಿತವಾಗಿ ಅವರೇ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಬಿರುದು ಅದು. ಜನಸಾಮಾನ್ಯರು ಕೊಟ್ಟಿದ್ದಲ್ಲ ಅದು. ಯಾಕಂತಂದ್ರೆ ಇವತ್ತಿನ ವಿದ್ಯಮಾನಗಳನ್ನು ನೋಡಿದಾಗ ನಮಗೆಲ್ಲರಿಗೂ ಮನವರಿಕೆ ಆಗ್ತಕ್ಕಂಥ ವಿಚಾರ, ಅವರು ಅಹಿಂದ ನಾಯಕರಲ್ಲ. ಮತ್ತೇನು ಅಹಿಂದ ಅಂತಕ್ಕಂಥ ಪದ ಯಾಕೆ ಬಂತು, ಅದರ ಅರ್ಥ ಏನು? ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತರನ್ನ ಒಳಗೊಂಡಿರ್ತಕ್ಕಂಥ ಒಂದು ಸ ಸಂಘಟನೆ ಅಂತಕ್ಕಿಂತ ಇನ್ನು ಅದು ಪ ಅದು ಒಂದು ಸಂಘಟನೆ ಅಹಿಂದ ಅಂತಕ್ಕಂಥದ್ದು. ಆದರೆ ಅದು ರಿಜಿಸ್ಟರ್ ಆಗಿಲ್ಲ ಅಷ್ಟೆ. ಇದೊಂದು ಬಿಟ್ಟರೆ ಆ ಅಹಿಂದ ನಾಯಕಕ್ಕೆ ಇಂಥವರೇ ನಾಯಕ, ಇಂಥವರೇ ಲೀಡರ್ಶಿಪ್ ಇರ್ಬೇಕು ಇರ್ಬೇಕಂತಕ್ಕಂಥದ್ದು ಏನು ಲಿಖಿತವಾಗಿ ಏನಿಲ್ಲ. ಯಾಕೆ ಈ ವಿಚಾರವನ್ನು ನಾನು ಮುಂದೆ ತರ್ತಾ ಇದ್ದೀನಿ ಅಂದರೆ, ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ನಾನು ಅಹಿಂದ ನಾಯಕ ಅಂತ ಹೇಳ್ಕೊಂಡೆ ಅವರ ಒಂದು ರಾಜಕೀಯ ಜೀವನವನ್ನ ಮುಂದುವರ್ಸ ಮುಂದುವರ್ಸತಕ್ಕಂಥ ವಿಚಾರ. ಸೊ ಇಲ್ಲಿ ಹೇಳ್ಬೇಕಾಗಿರೋ ವಿಚಾರ ಏನಂದ್ರೆ, ಹಿಂದೂಗಳಿಗೆ ಅಥವಾ ದಲಿತರಿಗೆ, ಈ ದಲಿತ ಸಮಾಜಕ್ಕೆ, ಹಿಂದೂಗಳಲ್ಲಿರ್ತಕ್ಕಂಥ ದಲಿತ ಸಮಾಜಕ್ಕೆ ಸುಣ್ಣ, ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಮುಸ್ಲಿಮರಿಗೆ ಬೆಣ್ಣೆ ಹಚ್ಚತಕ್ಕಂಥ ಕೆಲಸವನ್ನ ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಯಾವ ಥರ ಅಂತಕ್ಕಂಥದ್ದು ನಾವು ಇವಾಗ ಆಗಲೇ ಕೋಗಿಲೆಲೆ ಒಂದು ಲೇಔಟ್ ಹತ್ರ ನೋಡ್ತಾನೆ ಇದ್ದೀವಿ ಆ ಒಂದು ಇನ್ಸ್ಟೆಂಟ್ಗಳನ್ನ. ಒಂದು ವರ್ಷ ಅಂದರೆ ಜಿ ಪಿ ಫೋಟೋ ಇರ್ತಕ್ಕಂಥ ಫೋಟೋಗಳು ಒಂದು ವರ್ಷದಿಂದ ಎರಡು ವರ್ಷದಿಂದ ಇಲ್ಲ, ಅವರು ಪ್ರೆಸೆಂಟ್ ಆಗಿರ್ತಕ್ಕಂಥದ್ದು ಒಂದು ಆರು ತಿಂಗಳು ಏಳು ತಿಂಗಳು ಆ ಒಳಗಿರ್ತಕ್ಕಂಥ ಫೋಟೋಸ್ ಅವು. ಅಂಥವರಿಗೆ ನೀವು ಮನೆಗಳನ್ನ ಕೊಡ್ತೀರಾ, ಅದು ಇವತ್ತು ಡೆಮಾಲಿಷನ್ನು, ನಾಳೆ ಶಾಂಕ್ಷನ್ ಅವ್ರಿಗೆ. ನೋಡ್ರಿ ಇದು ಹೆಂಗೈತೆ, ಇವತ್ತು ಡೆಮಾಲಿಷನ್ನು, ಈವ್ನಿಂಗ್ ಅಲ್ಲ ಬೆಳೆ ಮಾರ್ನಿಂಗ್ ಶಾಂಕ್ಷನ್ ಅವ್ರಿಗೆ. ಈಗೇನು ಮಾಡಿದ್ದಾರೆ, ಅಲ್ಲಿ ದಲಿತ ಸಮಾಜಗಳೇನು ಮನೆಗಳು ಕಟ್ಕೊಂಡಿಲ್ಲ. ದಲಿತ ಸಮಾಜಕ್ಕೆ ಸೇರ್ತಕ್ಕಂಥ ಜನ ಬಹುತೇಕ ಮುಸ್ಲಿಮರೇ ಇದ್ದಾರೆ, ಅಲ್ಪಸಂಖ್ಯಾತರೇ ಇದ್ದಾರೆ. ಹೋಗ್ಲಿ, ಅಲ್ಪಸಂಖ್ಯಾತರಿಗೆ ಮನೆಗಳು ಕೊಡಬಾರ್ದ ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಮೂಲ ನಿವಾಸಿಗಳು ಅಲ್ವಲ್ಲ. ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ, ಎಲ್ಲ ಕೊಡ್ತಾರೆ ಈಗ ನಮ್ಮ ದೇಶದಲ್ಲಿ. ಏನ್ ಎಂತ ಏನ್ ಬೇಕೋ ಕೊಡ್ತಾರೆ ನಮ್ಮ ದೇಶದಲ್ಲಿ. ಇನ್ನು ಆಧಾರ್ ಕಾರ್ಡ್ ಒಂದು ಲೆಕ್ಕನ? ಬೇರೆ ದೇಶದವ್ರಿಗೆ ವೀಸಾಗಳು ಕೊಡ್ತಾರೆ. ಇನ್ನು ಇಲ್ಲಿ ಇಲ್ಲಿರ್ತಕ್ಕಂಥ ಜನಕ್ಕೆ ಪ ಆಧಾರ್ ಕಾರ್ಡ್ ಕೊಡೋದು ದೊಡ್ಡ ಬ್ರ ಬ್ರಹ್ಮಾಂಡವಾಗಿರ್ತಕ್ಕಂಥ ಕೆಲಸನ ಇಲ್ಲ ಕೊಟ್ಟಿದ್ದಾರೆ ಅದನ್ನು. Aadhaar card, PAN card, ration card ಇವು ಮುಗಿದ್ಮೇಲೆ ಇನ್ನೇನಿದೆ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಅವನ್ನ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಟ್ಟಾದ್ಮೇಲೆ ಸರ್ಕಾರಿ ಜಮೀನಲ್ಲಿ ಒತ್ತುವರಿದ್ದಾರೆ. ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ಮನೆಗಳಿಲ್ದೇನೆ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರಿಗೆ ಸುಮಾರು ಲಕ್ಷ ಜನಕ್ಕೆ ಮನೆಗಳಿಲ್ಲ ಬೆಂಗಳೂರಲ್ಲಿ.
ಸೊ ಇದನ್ನು ಮನಗಂಡಾಗ ನಮ್ಮ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ, ಬೇಕು ಅಂತಲೇ ಮಾಡಿದ್ದಾರೆ ಅನ್ನಿಸ್ತದೆ ಇದನ್ನ. ಇಷ್ಟು ವರ್ಷ ಸುಮ್ಮನಿದ್ದು ಈಗ ಯಾಕೆ ಅದನ್ನ ಆ, ನೀವು ಒತ್ತುವರಿಯನ್ನು ತೆರವುಗೊಳಿಸಿದ್ರಿ? ಅಥವಾ ಬಿಜೆಪಿ ಸರ್ಕಾರ ಬಂದಿದ್ರೆ ಅವ್ರಿಗೆ ಹಿಂಗೆ ಆಗ್ತಾ ಇರ್ಲಿಲ್ಲ, ಕೊಡ್ತಾ ಇರ್ಲಿಲ್ಲ ಅವರುವೆ. ಇವರೇ ಕ್ರಿಯೇಟ್ ಮಾಡಿ ಅವ್ರನ್ನ ಡೆಮಾಲಿಷನ್ ಮಾಡಿಸಿ ಮತ್ತೆ ಆರ್ಡರ್ ಮಾಡಿಸಿದ್ರೆ ಮನೆಗಳು ಕೊಡ್ತೀವಿ ಅಂತ. ಅದನ್ನು ಹನ್ನೊಂದುವರೆ ಲಕ್ಷ ಬೆಲೆ ಬಾಳ್ತಕ್ಕಂಥ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಮನೆಗಳು ಸಮ ಮೂಲಭೂತ ಸೌಕರ್ಯಗಳು ಸೂಪರ್ ಆಗಿದೆ. ಆ ಮನೆಗಳಲ್ಲಿ ನೋಡಿದ್ರೆ, ವಿಜುವಲ್ಸ್ ನೋಡಿದ್ರೆ ತುಂಬಾ ಆ, ಇಷ್ಟ ಆಗುತ್ತೆ. ಅಂತ ಮನೆಗಳು ಕಟ್ಟಿದ್ದಾರೆ. ಆ ಮನೆಗಳಿಗೆ ಈ ಒತ್ತುವರಿದಾರನ್ನ ಸೇರಿಸ್ತಕ್ಕಂಥ ಕೆಲಸ. ಇವ್ರು ಯಾವ ರಾಜ್ಯದಿಂದ ಕರ್ಕೊಂಡ್ ಬಂದಿದಾರೋ ಏನು, ಒಬ್ಬೊಬ್ರು ಆಂಧ್ರ ಅಂತಾರೆ, ಒಬ್ಬ ಕೇರಳ ಅಂತಾನೆ, ಇನ್ನೊಬ್ಬ ಇನ್ನೊಂದು ಅಂತಾನೆ. ಆಯ್ತು, ಕೊಟ್ಟಿದ್ರೆ ಮೂಲಭೂತವಾಗಿ ಅಕ್ಕಿ ಕೊಡ್ರಿ, ಇನ್ನೊಂದು ಕೊಡ್ರಿ, ಇನ್ನೊಂದು ಬದುಕಲಿಕ್ಕೆ ಏನಾದ್ರು ವ್ಯವಸ್ಥೆ ಕೊಡಿ. ನೀವು ಮನೆಗಳೇ ಕೊಟ್ರೆ ಹೆಂಗೆ? ಮತ್ತೆ ಕೊಡಬಾರ್ದ ಮನೆಗಳು? ಕೊಡಿ ಅವ್ರಿಗೆ, ಇಲ್ಲಿದ್ದವ್ರಿಗೆ, ಇಲ್ಲಿರ್ತಕ್ಕಂಥ ಹಿಂದೂಗಳಿಗೆ, ಇಲ್ಲಿರ್ತಕ್ಕಂಥ ದಲಿತರಿಗೆ, ಸಮಾಜಕ್ಕೆ ಏನ್ ಕೊಡ್ತಾ ಇದ್ದೀರಾ? ಯಾಕೆ ಇದನ್ನ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ ಅಂದ್ರೆ, ದಕ್ಷಿಣ ಕನ್ನಡದಲ್ಲೂ ಕೂಡ ಒಂದು ದಲಿತ ಕುಟುಂಬಕ್ಕೆ ಸೇರ್ತಕ್ಕಂಥ ಮನೆತನ, ಆ ವೃದ್ಧರಿಗಿಬ್ಬರಿಗೂ ಒಂದು ಮನೆ ಇವರೇ ಡೆಮಾಲಿಷನ್ ಮಾಡಿದ್ದಾರೆ. ಎಲ್ಲೋ ಆ, ಕಾಲುವೆ ಪಕ್ಕ ಕಟ್ಟಿದಾರೆ ಅಂತಲೇ. ಎರಡು ವರ್ಷ ಆಯ್ತು ಅದನ್ನು ದುಬ್ಬಾಕಿ, ಇಲ್ಲಿ ತನಕ ಅವ್ರಿಗೆ ಮನೆ ಕೊಟ್ಟಿಲ್ಲ. ಮತ್ತೆ ಕೆ ಜೆ ಅಲ್ಲಿ ಡಿ ಜೆ ಅಲ್ಲಿ ಪಕ್ಕ ರೈಲ್ವೆ ಟ್ರ್ಯಾಕ್ ಹತ್ರ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ದಲಿತ ಸಮಾಜ ಮನೆಗಳು ಸುಮಾರು ವರ್ಷಗಳಿಂದ, ಅವ್ರ ತಾತ ಮುತ್ತಾತನ ಕಾಲದಿಂದ ಅಲ್ಲೇ ಇದ್ದವರು ಅವರು. ಇಲ್ಲಿ ತನಕನೂ ಅವ್ರಿಗೆ ಮನೆಗಳು ಕೊಟ್ಟಿಲ್ಲ. ಈಗಲೂ ಅವರು ಟೆಂಟ್ ಹಾಕೊಂಡು ಏನದ ಪ್ರತಿಭಟನೆಗಳು ಮಾಡಿ ಅವ್ರ ಕಡೆ ಮುಖ ಎತ್ತು ನೋಡ್ತಾ ಇಲ್ಲ ಇವರು. ಮುಖ್ಯಮಂತ್ರಿಗಳಿಗೆ ದಲಿತ ಸಮಾಜ ನೆನಪಾಗುವುದು ಚುನಾವಣೆ ಒಳಗೆ ಮಾತ್ರ. ಅಧಿಕಾರದಲ್ಲಿದ್ರೆ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ದಲಿತರು ಅಂದ್ರೆ ಏನು ಮೀನಿಂಗ್ ಗೊತ್ತಿಲ್ಲ ಅವ್ರಿಗೆ, ನನ್ಗೆ ನನಗೆ ಗೊತ್ತಿದ್ದಂಗೆ. ಅಧಿಕಾರ ಬಿದ್ದೋದ್ರೆ ಅಹಿಂದ. ಇವು ದೇವಮಾನವರು ಇದಾರಲ್ಲ, ಅವರೇ ಘೋಷಣೆ ಮಾಡ್ಕೊಂತಾರೆ ನಾನು ದೇವಮಾನವ ಅಂತ. ಇದು ಹಂಗೆ ಐತೆ ಕತೆ. ಎಷ್ಟು ಜನ ಬಡವರಿಗೆ ನೀವು ಮನೆಗಳು ಕೊಟ್ಟಿದ್ದೀರಾ? ಎಷ್ಟು ಜನಕ್ಕೆ ದಲಿತರಿಗೆ ವಸತಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದೀರಾ? ಈಗ ತಗೊಂಡೋಗಿ ಆ ವಸತಿ ಸಚಿವರನ್ನಾಗಿ ಜಮೀರ್ ಅಹಮದ್ ಖಾನ್ ಸರ್ ಮಾಡಿದ್ರ. ಅವ್ರೇನ್ ಮಾಡ್ತಾರೆ? ಹಿಂದೂ ಸಮಾಜಕ್ಕೆ ಮನೆಗಳು ಕಲ್ಪಿಸ್ಕೊಡ್ತಾರ ಅವರು? ದಲಿತರಿಗೆ ಮನೆಗಳು ಕೊಡ್ತಾ ಇದ್ದಾರಾ? ಅಲ್ಲಿ ಇಷ್ಟಾದ್ರೂ ಕೊಡಿ ಸರ್, ಶ್ವೇತಪತ್ರ ಬಿಡುಗಡೆ ಮಾಡಿ ನೀವು ಮುಖ್ಯಮಂತ್ರಿಗಳು, ನಾವು ಇಂಥ ಇಷ್ಟು ಮನೆಗಳನ್ನ ದಲಿತರಿಗೆ ಕೊಟ್ಟಿದ್ದೀವಿ ಅಂತ. ಇವತ್ತು ಕೂಡ ಸುಮಾರು ದಲಿತರಿಗೆ ಮನೆಗಳಿಲ್ಲ. ಆ ಉತ್ತರ ಕರ್ನಾಟಕ ಅಂತೂ ಅದು ಯಾವಾಗ ಉದ್ಧಾರ ಆಗುತ್ತೋ ದೇವ್ರಿಗೆ ಗೊತ್ತಾಗ್ಬೇಕು, ಹಂಗೈತೆ ಉತ್ತರ ಕರ್ನಾಟಕ. ಹೆಚ್ಚಿಗೆ ಸ್ಥಾನಗಳು ಕೊಟ್ಟವ್ರೆ, ಗ್ಯಾರಂಟಿಗಳ ಮೇಲೆ ಅಧಿಕಾರಕ್ಕೆ ಬಂದಿದ್ದೀರಾ ಅಂದಮೇಲೆ ನೀವು ನಿಲ್ಸ್ಕೊಬೇಕಲ್ವಾ? ಮತ್ತೆ ಈ ದಲಿತ ನಾಯಕರಿಗೆ ಏನಾಗಿದೆ?
ಈ ಮುಖ್ಯಮಂತ್ರಿಗಳು ಸರ್ ಜೊತೆ ಇರ್ತಾರೆ ಒಂದು ಆರೇಳು ಜನ, ಅವರು ಅಹಿಂದ ನಾಯಕರು, ಅವರೆಲ್ಲ ನೆಕ್ಸ್ಟು ಲೀಡರ್ಶಿಪ್ ಅವ್ರಿಗೇನೆ. ಇವರ ಏನಂತಾರೆ ಅನುಯಾಯಿಗಳು, ಮುಖ್ಯಮಂತ್ರಿಗಳ ಅನುಯಾಯಿ ಅನುಯಾಯಿಗಳವರು ಅನುಯಾಯಿ. ಏನ್ ಮಾಡೋದು ಅವ್ರಿಗೆ? ಅವರೊಂದು ಆರೇಳು ಜನ ಇದ್ದಾರೆ ಇವ್ರ ಜೊತೆ. ಅವರು ಕೂಡ ಅವ್ರ ಸಮಾಜದ ಕಡೆ ಮುಖ ಎತ್ತಿ ನೋಡಲ್ಲ ಅವರು. ಅವರು ಬರೀ ಅಧಿಕಾರ ಅಷ್ಟೇ. ಅವ್ರೇನಾದ್ರು ಒಂದು ಪೋಸ್ಟಲ್ಲಿ ಕೊಟ್ಟು ಕೂಡಿಸ್ಬಿಟ್ರೆ ಮತ್ತೆ ಏನು ಪ್ರಶ್ನೆ ಮಾಡಲ್ಲ ಅವರು. ನಮ್ಮ ದಲಿತರಿಗೆ ಯಾಕೆ ಮನೆಗಳನ್ನ ಕೊಟ್ಟಿಲ್ಲ? ಆ ಡಿ ಜೆಯಲ್ಲಿ ಕೆ ಜೆಯಲ್ಲಿ ಆ ಇರ್ತಕ್ಕಂಥ ದಲಿತ ಮನೆಗಳನ್ನ ಹೊಡೆದಾಕಿದ್ರಲ್ಲ, ಅವ್ರಿಗೆ ಯಾವ ದಲಿತ ನಾಯಕ ಮನೆಗಳನ್ನ ಕೊಡಿಸಿದ್ರು ನೀವು? ಮತ್ತೆ ಲೀಸ್ಟೇ ಇದೆ. ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, ಪರಮೇಶ್ವರ್ ಇದ್ದಾರೆ, ಇವರು ಮಹದೇವಪ್ಪ ಅವರಿದ್ದಾರೆ, ಮತ್ತೆ ಸತೀಶ್ ಸರ್ ಇದ್ದಾರೆ, ರಾಜಣ್ಣ ಅವರಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆಲ್ಲ ಮನೆಗಳು ನೀವಾದ್ರೂ ಕೊಡಿಸ್ಬೇಕು ತಾನೆ? ಇವ್ರು ಕೊಡ್ಸಲ್ಲ, ಇವ್ರಿಗೆ ಬರೀ ಅವ್ರ ಅಧಿಕಾರ ಅಷ್ಟೇ. ಮತ್ತೆ ದಲಿತರು, ದಲಿತ ಸಮಾಜ ಕೂಡ ಯಾಕೆ ಇವ್ರಿಗೆ ಓಟ್ ಆಗ್ತಾ ಇದೆ ಅಂತಂದ್ರೆ, ಅವ್ರದ್ದೇನೋ ಒಂದು ಇಂಟೆನ್ಷನ್ನು, ನಮ್ಮ ನಾಯಕರು ನಮ್ಮ ಸಮಾಜದವ್ರು ಇದ್ರೆ ನಮ್ಗೇನೋ ಹೆಲ್ಪ್ ಮಾಡ್ತಾರೆ. ಈ ಗೊಡ್ಲಿಗೆ ಅದು ಕಬ್ಬಿನದ್ದಾದ್ರೂ ಗೊಡ್ಲಿ, ಈ ಕಟ್ಟಿಗೆಯಿಂದ ಮರ ಇದು ಇದಾಕಿರ್ತೀವಲ್ಲ ಗೊಡ್ಲಿಗೆ ಕುಡ್ಗೋಲ್ ಥರ, ಎಲ್ಲ ಮರಗಳನ್ನ ಕಡಿತಾ ಇದ್ರೆ ಆ ಅವಕ್ಕೆ ನೋವಾಗಲ್ಲ ಪಾಪ. ಆದ್ರೂ ನಾವು ನೋವಾದ್ರೂ ಬ ಬರ್ಸ್ಕೊಂತೇವೆ, ಯಾಕಂದ್ರೆ ಆ ಹಿಂದ್ಗಡೆ ನಮ್ದು ಇದೆಯಲ್ಲ ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕೋಲು, ಅದೇನೋ ಮಾಡುತ್ತೆ ನಮಗೆ ಅಂತ, ಅದೇನು ಮಾಡಲ್ಲ, ಕಡ್ದಾಗ್ತದೆ ಅಷ್ಟೇ. ಹಾಗಾಯ್ತು ಈಗ ದಲಿತ ಸಮಾಜದ ಕತೆ. ಇಷ್ಟು ಜನ ನಾಯಕರು ಹೋಗಲ್ಲಿ ನಿಂತ್ಕೊಂಡ ಮೇಲೆ ನಮ್ಮ ಸಮಾಜಗಳಿಗೆ ಮನೆ ಇಲ್ಲ ಅಂತಕ್ಕಂಥದ್ದು ನಿಮ್ಗೆ ಜ್ಞಾನ ಇಲ್ಲ, ಅಥವಾ ಆ ವಸತಿ ಮಂತ್ರಿ ಸ್ಥಾನನೂ ನೀವು ಕೇಳಲ್ಲ, ನಮ್ಮ ಸಮಾಜಕ್ಕೆ ಒಂದಷ್ಟು ಮನೆಗಳು ಕೊಡೋಣ, ಜನರಲ್ ಕ್ಯಾಟಗಿರಿ ಕೊಡಬೇಡಿ, ಅವ್ರು ಬೇಕಾದ್ರೆ ಜಮೀನುಗಳು ಮಾರ್ಕಂತಾರೆ, ಇನ್ನೆಷ್ಟು ಏನೋ ಹಾಕ್ತಾರೆ, ಅವ್ರ ಅವ್ರದ್ದು ಕರ್ಮ ಏನಿದ್ರೆ ಅದು ಬರ್ಕಂತಾನೆ ದೇವರು. ನಿಮ್ಮ ಸಮಾಜಕ್ಕಾದ್ರೂ ನೀವು ಮನೆಗಳು ಕೊಡ್ಬೇಕಲ್ಲ, ಅದು ಕೊಟ್ಟಿಲ್ಲ ನೀವು. ಮತ್ತೆ ಒಬ್ಬ ಅಹಿಂದ ನಾಯಕ ಅನ್ಸ್ಕೊಬೇಕಾದ್ರೆ ಯಾವ ಥರ ಗುಣಲಕ್ಷಣಗಳು ಅವ್ರಿಗೆ? ಬರೀ ಅವ್ರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋದಾ? ಇಲ್ವಲ್ಲ. ಒಳ ಮೀಸಲು ತಂದಿದ್ದೀರಾ? ಇನ್ನೇನೀಗ ದೇವರಾಜ ಅರಸು ಸರ್ ಅವರ ಒಂದು ಕಾರ್ಯಾವಧಿ ದಾಟಿ ಬ್ರೇಕ್ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು. ಸಮಯ ಬ್ರೇಕ್ ಮಾಡಿದ್ರೆ ಆಗಲ್ಲ, ವ್ಯಕ್ತಿಗತವಾಗಿ ಆ ಜನಕ್ಕೆ ಏನಾದ್ರು ಮಾಡ್ಬೇಕಲ್ಲ, ನಿಮ್ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ. ಅಹಿಂದ ನಾಯಕರಿವರು, ನೀವು ಒಂದು ಪದ ಇಕ್ಕಿದ್ರೆ ನಿಮ್ಮನ್ನು ಫಾಲೋ ಮಾಡಿದ್ರು ಅವರು. ಆಯ್ತು, ನಿಮ್ಮ ಹಿಂದೆ ಬಂದವ್ರಿಗೆ ಏನ್ ಮಾಡಿದಿರಾ? ಒಳ ಮೀಸಲಾತಿ ಇಲ್ಲಿ ತನಕ ಡಿಕ್ಲೇರ್ ಆಗಿದೆಯಾ? ಹೋಗ್ಲಿ, ಆ ಸಮಾಜಕ್ಕೆ ಏನೇನು ಬೇಕು ಆ ಕೊಡುಗೆಗಳು ಕೊಟ್ಟಿದ್ದೀರಾ? ಎಲ್ರಿಗೂ ಕೊಟ್ಟಂಗೆ ಅಕ್ಕಿ ಕೊಡ್ತೀರಾ? ಆ ಎರಡು ಸಾವಿರ ಬಿಟ್ಟಾಕಿ ಈಗ ಕೊಡ್ತಕ್ಕಂಥದ್ದು ಮನೆ ಹೆಣ್ಮಕ್ಳಿಗೆಲ್ಲ ಎಲ್ಲ ಸಮುದಾಯಕ್ಕೆ ಕೊಡ್ತಾ ಇದ್ದೀರಾ. ಆಮೇಲೆ ಅದೇನೋ ಬೆಂಗಳೂರಲ್ಲಿ ಒಂದೊಂದು ನಾಯಿನ ಮೈಂಟೈನ್ ಮಾಡ್ಬೇಕಾದ್ರೆ ಮೂರು ಸಾವಿರ ಖರ್ಚಾಗತ್ತಂತೆ. ನಾಯಿಗಳಿಗಿಂತ ಅಧ್ವಾನ ಈ ಜನರ ಕತೆ.
ಒಂದು ನಾಯಿಗೆ ಮೂರು ಸಾವಿರ ಅಂದ್ರೆ ಒಂದು ಹೆಣ್ಮಕ್ಳಿಗೆ ಹೆಣ್ಮಗಳಿಗೆ ಎರಡು ಸಾವಿರ. ಸರ್ಕಾರ ಯಾವ ಮಟ್ಟದಲ್ಲಿದೆಯೋ. ಆದ್ರೆ ರಾಜಕೀಯವಾಗಿ ಮುಂದೆ ತಂದಿದ್ರೆ ಹೋಗ್ಲಿ ದಲಿತ ಸಮಾಜಗಳನ್ನ, ಅವ್ರಿಗೊಂದು ಶಕ್ತಿ ಕೊಟ್ಟಿದ್ರ ಅವ್ರ ಕೈ ಮೇಲೆ ಅವ್ರು ನಿಂತ್ಕೊಳ್ಳೋಕೆ ಕಾಲ್ ಮೇಲೆ ಅದು ಇಲ್ಲ. ಆರ್ಥಿಕವಾಗಿ ಸದೃಢವಾಗಿ ಮಾಡಿಲ್ಲ. ಮತ್ತೆ ಹಿಂದುಳಿದ ಆ ಇರ್ತಕ್ಕಂಥ ವ್ಯಕ್ತಿಗಳನ್ನ ಮುನ್ನೆಲೆಗೆ ತರ್ತಕ್ಕಂಥ ಕೆಲಸ ಕೂಡ ನೀವು ಮಾಡಿಲ್ಲ. ನೀವು ಮಾಡಿರೋದು ಬರೀ ಒಂದೇ ಕೆಲಸ, ರಾಜಕೀಯಕ್ಕೋಸ್ಕರ ದಲಿತರನ್ನ ಮತ್ತೆ ಮುಸ್ಲಿಮರನ್ನ ಎತ್ಕಟ್ತಕ್ಕಂಥ ಕೆಲಸ. ನಾವು ನಿಮ್ಮ ಪರನೇ ಇದ್ದೀವಿ. ಇವಾಗ ಬದಲಾಗಿದೆ ಮುಖ್ಯಮಂತ್ರಿಗಳು ಸರ್ಗೆ, ಸೇಮ್ ಸಿದ್ದರಾಮಯ್ಯನ ಸರು ಇಲ್ಲ, ಎಲ್ಲ ದಲಿತರು ಎಲ್ಲ ಸಮಾಜದವರು ನಮ್ಮ ಜೊತೆ ಇದ್ದಾರೆ, ಅಹಿಂದ ನಾಯಕರು ನಮ್ಮ ಜೊತೆ ಇದ್ದಾರೆ. ತಪ್ಪು ಕಲ್ಪನೆ ಅದು. ನಿಮ್ಮನ್ನು ನೋಡ್ಬಿಟ್ಟು ಅವ್ರು ಕೂಡ ಬೇಜಾರಾಗೋಗಿದೆ. ಆಗಲ್ಲ, ಇನ್ಯಾರು ಅಂತ ನಾಯಕ ಇಲ್ಲ. ನೀವಾದ್ರೆ ಏನೋ ಒಂದಷ್ಟು ಸಭೆ ಸಮಾರಂಭಗಳು ಮಾಡಿ ಅವ್ರನ್ನೇನೋ ಮನವೊಲಿಸ್ತಾ ಇದ್ರೇನೋ, ಈಗ ಅಂಥ ವ್ಯಕ್ತಿಗಳು ಇಲ್ಲ. ಇನ್ನ ನಂಬಿಕೆ ಕಳ್ಕೊಂಡ್ಬಿಟ್ಟವ್ರು ಎಲ್ಲರ ಮೇಲೂ. ಮತ್ತೆ ಏನಾಗಿದೆ, ಅಖಂಡ ಶ್ರೀನಿವಾಸ್ ಮೂರ್ತಿ ಅವರ ಮನೆಗೆ ಬೆಂಕಿ ಹಚ್ಚಿದ್ರಲ್ಲ, ದಲಿತ ಎಮ್ ಎಲ್ ಎ ಅಲ್ವಾ? ಒಬ್ಬ ದಲಿತ ಎಮ್ ಎಲ್ ಎಗೆ ಮನೆ ಬೆಂಕಿಗೆ ಹಚ್ಚಿದಾಗ ಕಾಪಾಡದೆ ಇರ್ತಕ್ಕಂಥ ನಾಯಕರು ಇನ್ನು ಸ ಇನ್ನು ಚಿಕ್ಕ ಪುಟ್ಟ ಸಾಮಾನ್ಯ ಜನರನ್ನ ಕಾಪಾಡ್ತೀರಾ ನೀವು? ಆಗಲ್ವಲ್ಲ. ಇವ್ಯಾವು ಕೂಡ ನಿಮ್ಮ ಕೈಯಲ್ಲಿ ಆಗದೆ ಇರ್ತಕ್ಕಂಥ ವಿಚಾರಗಳು. ದಲಿತ ನಾಯಕರು ಕೂಡ ಹಿಂದೆ ಸರಿತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಹಿಂದೆ ಸರಿತಾ ಇದ್ದಾರೆ. ಅವ್ರಿಗೆ ಮನದಟ್ಟಾಗ್ತಾ ಇದೆ, ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷಗಳಿಂದ ನಮ್ಗೆ ಏನ್ ಮಾಡಿದೆ. ಇವತ್ತು ಎಷ್ಟೋ ಆ ದರ್ಖಾಸ್ ಕಮಿಟಿಗಳಲ್ಲಿ ಕೂಡ ಜಮೀನುಗಳು ಕೊಟ್ಟಿಲ್ಲ ನೀವು ದಲಿತ ಸಮಾಜಗಳಿಗೆ, ಹಿಂದುಳಿದ ಸಮಾಜಗಳಿಗೆ. ಹೆಸರು ಹೇಳ್ಕೊಂಡು ನಿಮ್ಗೆ ನೀವು ಅನುಕೂಲಗಳು ಮಾಡ್ಕೊಳ್ಳೋ ಮಟ್ಟದಲ್ಲಿ ಇದರ ಹೊರತು ಅವ್ರಿಗೆ ಇಲ್ಲಿ ತನಕ ಕೊಟ್ಟಿಲ್ಲ. ಇನ್ನು ಉಳಿದ ದಲಿತ ನಾಯಕರೇನು, ಅವರು ಅಷ್ಟೇ, ಅವ್ರಿಗೆ ಅಧಿಕಾರ ಬೇಕು. ಅವ್ರಿಗೆ ಅಧಿಕಾರ ಕೊಟ್ಟರೆ ಮಿಕ್ಕಿದ ದಲಿತರು ಏನಾದರೂ ಆಗ್ಲಿ ಅವ್ರಿಗೆ ಸಮಸ್ಯೆ ಇಲ್ಲ. ನಿಮಗೆ ಮಾತ್ರ ಏನಾದರೂ ಮಾಡ್ತೀವಿ ಅಂತಂದ್ರೆ ಅವ್ರು ಬೇರೆ ಯಾವ ವಿಚಾರದ ಬಗ್ಗೆ ಇತ್ತಲ್ಲ. ಆಮೇಲೆ ಈ ತಪ್ಪು ಕಲ್ಪನೆ ಇತ್ತು ಬಿಜೆಪಿ ಬಗ್ಗೆ. ಏನಂದ್ರೆ ಬಿಜೆಪಿ ಅಂತಕ್ಕ ಪಕ್ಷ ಅದು ಗ್ರಾ ಸಿಟಿ ಪಕ್ಷ, ಅದು ನಗರ ಪಕ್ಷ, ಅದು ನಗರದಲ್ಲಿರ್ತಕ್ಕಂಥ ಎಜುಕೇಟೆಡ್ಸು ಬುದ್ಧಿವಂತರಿಗಿರ್ತಕ್ಕಂಥ ಪಕ್ಷ ಅದು. ಮತ್ತೆ ಕಾಂಗ್ರೆಸ್ ಅಂತಕ್ಕಂಥದ್ದು ಓದದೇ ಇರೋರಿಗೆ, ಆ ಬಡಬಗ್ಗರಿಗೆ, ಗ್ರಾಮೀಣ ಭಾಗದವ್ರಿಗೆ ಎಲ್ಲರಿಗೂ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಒಂದು ಸಿದ್ಧಾಂತದಲ್ಲಿ ಪಕ್ಷಗಳು ನಡೀತಾ ಇತ್ತು. ಆದ್ರೆ ಇವಾಗ ತದ್ವಿರುದ್ಧವಾಗಿದ್ದೇವೆ. ಗ್ರಾಮೀಣ ಭಾಗದಲ್ಲೂ ಕೂಡ ಈ ದಲಿತ ಸಮಾಜಗಳು, ಹಿಂದುಳಿದ ಸಮಾಜಗಳು ಇವೆಲ್ಲನೂ ಕೂಡ ಬಿಜೆಪಿ ಜೊತೆ ಹೋಗ್ತಾ ಇದ್ದಾವೆ. ಈಗ ಅವ್ರು ಬಿಜೆಪಿ ನಂಬುತ್ತಾ ಇದಾರೆ. ಅವರು ಯಾವ ಈಗ ಗೊತ್ತಾಗಲ್ವಾ ನಮ್ಗೆ ಯಾವ ಪಕ್ಷದಲ್ಲಿ ನಾವು ಬದುಕ್ತೀವಿ, ಯಾರ ಜೊತೆ ಇದ್ರೆ ಉದ್ಧಾರ ಆಗ್ತೀವಿ ಅಂತ. ಈಗ ಹಳ್ಳಿಗಳಲ್ಲಿ ಕೂಡ ಹಬ್ಕೊಂಡ್ಬಿಟ್ಟಿದೆ ಬಿಜೆಪಿ ಪಕ್ಷ.
ಅದೇನ್ ಮಾಡುತ್ತೆ ಅಂತಂದ್ರೆ ಒಂದು ನಾಲ್ಕು ವರ್ಷ ಊಟ ಹಾಕುತ್ತೆ, ಒಂದು ವರ್ಷ ಏನಾರು ಒಂದ್ ಸ್ವಲ್ಪ ಉಪವಾಸಕ್ಕೆ ಇಡ್ತದೆ ಆ ಪಕ್ಷ ಬಿಜೆಪಿಗೆ. ಅದೊಂದು ಪ್ರಾಬ್ಲಮ್ ಅದು. ನೀವು ನಾಲ್ಕು ವರ್ಷ ಉಪವಾಸ ಇಡಿಸ್ತೀರ, ಒಂದು ವರ್ಷ ಊಟ ಹಾಕ್ತೀರ, ಅದು ನಿಮ್ಮ ಪ್ಲಸ್. ಅದು ನೋಡ್ರಿ ನಿಮ್ಗೂ ಅವ್ರಿಗಿರ್ತಕ್ಕಂಥ ವ್ಯತ್ಯಾಸ. ಇದನ್ನು ಮನ್ಗಂಡಾಗ ಈ ಎಸ್ ಸಿ ಎಸ್ ಟಿ ಸಮಾಜಗಳೆಲ್ಲ ಕೂಡ ಬಿಜೆಪಿ ಜೊತೆ ಹಳ್ಳಿಗಳಲ್ಲಿ ಕೈ ಜೋಡಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ನಿಮ್ಮನ್ನು ನೋಡಿ ಅವ್ರ ಮಕ್ಕಳು ಉದ್ಧಾರ ಆಗ್ತಾ ಇಲ್ಲ, ಅವ್ರು ಉದ್ಧಾರ ಆಗ್ತಾ ಇಲ್ಲ, ಇಡೀ ಅವರ ಜಾಯಮಾನ ಎಲ್ಲ ಕಾಂಗ್ರೆಸ್ಗೆ ದುಡಿದು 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 ಈಗಲೂ ಕೂಡ ಕೆಲವು ಹಳ್ಳಿಗಳಲ್ಲಿ ಇಂದ್ರಮ್ಮ ಇಂದ್ರಮ್ಮ ಅಂತ ಇದ್ರು, ಈಗ ಯಾಯಮ್ಮನೂ ಇಲ್ಲ, ಎಲ್ಲ ಮರೀಚಿಕೆ ಆಗಿದೆ. ಇವತ್ತಿರ್ತಕ್ಕಂಥ ಜಾಗತಿಕ ಯುಗದಲ್ಲಿ ಇವತ್ತು ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಬರೀ ಭಾಷಣಗಳಲ್ಲ. ಅವ್ರ ಹಸಿವಿನಲ್ಲಿದ್ದಾರೆ. ನೀವು ಅವ್ರಿಗೆ ಭಾಷಣ ಮಾಡಿದ್ರೆ ಆಗಲ್ಲ. ಇನ್ನು ಅಕ್ಕಿ ಕೊಡ್ತೀರಾ ಅದು ಇದು ಅಂತ ಹೇಳಕ್ ಹೊರಟ್ರೆ ನೀವು ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡುತ್ತೆ, ನೀವು ಐದು ಕೆ ಜಿ ಕೊಡ್ತೀರಾ, ಆ ಮಟ್ಟದಲ್ಲೂ ಏನೇನೋ ನಡೀತದೆ. ಇದೊಂದು ವಿಚಾರ. ಈಗೆಲ್ಲ ಏನಾಗಿದೆ, ಜನಕ್ಕೆ ಅಪ್ ಟು ಡೇಟ್ ಇನ್ಫಾರ್ಮೇಶನ್ ಗೊತ್ತಾಗುವ ಮಟ್ಟಕ್ಕೆ ಟೆಕ್ನಾಲಜಿ ಬೆಳೆದಿದೆ. ಈಗ ಯಾರು ನೀವೇನು ಹೇಳ್ತೀರಾ, ಸೆಂಟ್ರಲ್ ಅವ್ರು ಏನು ಹೇಳ್ತಾರೆ, ಇನ್ಯಾರು ಹೇಳ್ತಾರೆ, ಎಲ್ಲನೂ ಕೂಡ ಜನಕ್ಕೆ ಹತ್ರದಿಂದ ಗೊತ್ತಾಗ್ತಾ ಇದೆ. ಸೊ ಇವನ್ನೆಲ್ಲ ಮನಗಂಡಾಗ <clears throat> ನಮ್ಮ ಮುಖ್ಯಮಂತ್ರಿಗಳು ಸಾರು ದಲಿತ ಸಮಾಜಕ್ಕೆ ತುಂಬ ಅನ್ಯಾಯವನ್ನು ಮಾಡಿದ್ದಾರೆ. ಆ ಸಮಾಜಕ್ಕೆ ಅವ್ರು ಮಾಡಬೇಕಾಗಿರ್ತಕ್ಕಂಥ ಸೇವೆಯನ್ನು ಅವ್ರು ಮಾಡಿಲ್ಲ. ಆ ಸಮಾಜವನ್ನು ಮುನ್ನೆಲೆಗೆ ತರ್ತಕ್ಕಂಥ ಕೆಲಸ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕ ಕೆಲಸ ಮುಖ್ಯಮಂತ್ರಿಗಳ ಕೈಯಲ್ಲಿ ಆಗಿಲ್ಲ. ಹಿಂದುಳಿದ ಮತ್ತು ದಲಿತ ಪ್ಲಸ್ ಅಲ್ಪಸಂಖ್ಯಾತ, ಅಲ್ಪಸಂಖ್ಯಾತರಿಗೇನೋ ನೀವು ರಾಜಕೀಯವಾಗಿ ಯಾರೋ ಒಬ್ರು ಮುನ್ನುಳಿಗೆ ಬರ್ತಾ ಇದ್ದೀರ, ಅವ್ರು ಓಟಾದರೂ ಅಕ್ರ ಸಕ್ರಮವಾಗಿ ಬೀಳಲಿ, ಒಟ್ಟಿಗೆ ನಮಗೆ ಹಾಕ್ಲಿ ಅಂತ. ಆದರೆ ಈ ಹಿಂದುಳಿದ ಮತ್ತು ದಲಿತರಿಗೆ ಮಾಡ್ತಕ್ಕಂಥ ಅನ್ಯಾಯ ಮುಂದಿನ ಚುನಾವಣೆಗಳಲ್ಲೂ ಕೂಡ ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ. ಜನ ಆಗ್ಲೇ ಮಾತಾಡ್ಕೊಂತವ್ರೆ, ಏನಾಗ್ತಾ ಇದೆ ನಮ್ಮ ಬದುಕುಗಳು, ಯಾಕೆ ನಮ್ಗೆ ಈ ಕಷ್ಟಗಳು, ಯಾವ ಚುನಾವಣೆಗಳು, ಯಾವ ನಾಯಕರು, ಯಾವ ಅಹಿಂದ ನಾಯಕರು ಇಲ್ಲ, ಅವ್ರವ್ರ ಕಷ್ಟ ಅವ್ರು ಪಡ್ಬೇಕು, ಅವ್ರ ಮಕ್ಕಳನ್ನ ಅವ್ರು ಸಾಕ್ಬೇಕು, ಅವ್ರವ್ರ ದುಡಿಮೆ ಅವರಿಗೆ ಅಂತಕ್ಕಂಥ ಒಂದು ದೃಢ ಸಂಕಲ್ಪಕ್ಕೆ ಜನ ಬಂದಾಗಿದೆ. ಹಾಗಾಗಿ ಈ ಅಹಿಂದ ನಾಯಕರು ಅಂತಕ್ಕಂಥದ್ದನ್ನ ಸ್ವಯಂ ಘೋಷಿತ ನಾಯಕರಾಗಿ ನಮ್ಮ ಮುಖ್ಯಮಂತ್ರಿಗಳು ಅವರೇ ನಾಮಕರಣ ಮಾಡಿಕೊಂಡಿರ್ತಕ್ಕಂಥ ಪದ ಈ ಅಹಿಂದ ಅಂತಕ್ಕಂಥದ್ದನ್ನ ನಮಗೆ ನಾನು ನಿಮಗೆ ದೃಢವಾಗಿ ತಿಳಿಸ್ತಾ ನನ್ನ ಒಂದು.